ನಿನ್ನ ತಾಯಿ ಕೂಡ ಜಾರತನ.
ಲೇ ಹಡಗಟ್ಟಿ ಹೆಣ್ಣೆ, ಶಿರೋಮಣಿ ಸೀತಾ ಮಾತೆ ಅಂತ ನನ್ನ ತಾಯಿಗೆ ಆದರಿಸಿ ಮಾತಾಡುವ ಚಿನ್ನಾವಲಿ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಕರೆ.
ಕೈ ಬಿಟ್ಟು ಮಾತನಾಡು ಕಟುಕ ಜಾತಿಯವನೇ. ನೋಡು, ಹಿಂದೆ ಹೆಣ್ಣಿಗಾಗಿ ಹಾಳಾಯ್ತು ಮಹಾಭಾರತ. ಆದ್ರಂತೆ ನನ್ನ ಮೋಹಕ್ಕಾಗಿ ನೀನಿನೆದುರು ನನ್ನ ಬೆನ್ನ ಹಿಂದೆ ಬಿದ್ರೆ ನಿನ್ನ ಘಟ ಬೀಳುವುದು ಖಂಡಿತ.
ಘಟ ಮಹಾಭಾರತ ರಾಮಾಯಣ ಕಟ್ಟುಕತೆ ಹೇಳ್ಬೇಡ ಈ ಸರ್ದಾರನ ಮುಂದೆ. ಸುಮ್ಮನೆ ನನ್ನವರ ಸರಿ ಇರದಿದ್ದರೆ
ಇರ್ದಿದ್ರೆ ಏನು ಮಾಡುವೆ ಭಂಡ?
ಬಣ್ಣ ಏನು ಮಾಡ್ತೇನೆ ಗೊತ್ತಾ? ಸೇಬು ಹಣ್ಣಿನಂತರ ನಿನ್ನ ಗಲ್ಲವನ್ನು ಕಚ್ಚಿ, ನೀನುಟ್ಟ ಸೀರಿನ ಕಳಚಿ, ನಿನ್ನನ್ನು ಅರೆಬತ್ತಲೆ ಆಗಿ ನಿನ್ನ ಶೀಲದ ಬೈದನ್ನು ಕದ್ದು ಹದ್ದಾಗಿ ತಿನ್ನಬೇಕು ಎಂದು ಬಡಿಸುತ್ತಿದೆ ಎನ್ನ ಬಣ್ಣ.
ಏ ಕಾಮುಕ ನಾಯಿ, ಹಾಗೇನಾದ್ರೂ ನನ್ನ ಕೈ ಮುಟ್ಟಿ ಮೈ ಮುಟ್ಟಿ ನನ್ನ ಮೈ ಮೇಲೆ ಬಂದ್ರೆ ಈ ಸಮಾಜದ ಗಂಟೆಯರು ಸುಮ್ಮನೆ ಕೊಡುತ್ತಾರೆ ಅಂತ ತಿಳಿದುಕೊಂಡಿರುವೇನೋ? ನಿನ್ನ ಕೊರಳಿಗೆ ಚಪ್ಪಲಿ ಹಾರ ಹಾಕುತ್ತಾರೆ.
ಸಮಾಜ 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 ಲೇ ರಾಜಿ, ಇದೊಂದು ಮೂರ್ಖ ಜನರು ತುಂಬಿರುವ ಸಮಾಜ. ಕೇಳು, ಇದೇ ಸಮಾಜದಲ್ಲಿ ಜನಿಸುವ ನಿನ್ನಂತ ಡಾಂಬಿಕರ್ತಿರೋ ಮಾಡೋ ಹೀನ ಕಾರ್ಯಗಳು ಅಂತವ್ರಿಗೆ ಹಾಕಬೇಕಿತ್ತು ಹರಕು ಚಪ್ಪಲಿಯ ಸರ ಮಾಡಿ ನೇರುತ್ತ ಹಾಕಬೇಕಿತ್ತು ಈ ಸಮಾಜದನ. ಆಮೇಲೆ ವಿಚಾರಿಸು ಏನು ಮಾಡ್ಬೇಕೆಂದು. ಗರುಡ ಗಂಬನಂತರ ಗಂಡನಿಗೆ ಊಟ ಬಡಿಸುವುದನ್ನು ಬಿಟ್ಟು ಅದೇ ಊಟವನ್ನು ಮನೆಯ ಕಣ್ಣು ತಪ್ಪಿಸಿ ಮಿಂಡನಿಗೆ ಹೋಗಿ ಊಟ ಮಾಡಿಸಿ ಹೇಸಿಯನ್ನು ಗೊಳಿಸಲು ಈ ನಿನ್ನ ನೀಚ ಸಮಾಜದಲ್ಲಿ ಅಂತವರಿಗೆ ಹರಕು ಚಪ್ಪಲೆ ಸರ ಮಾಡಿ ನೇತು ಹಾಕಬೇಕು ಈ ನಿನ್ನ ನೀಚ ಸಮಾಜದ ಜನ. ಒಬ್ಬ ಹುಡುಗನನ್ನು ಪ್ರೀತಿಸಿ ಅವನ ಬಡವನಿಂದಾಕ್ಷಣ ಅವನನ್ನು ತಿರಸ್ಕರಿಸಿ ಇನ್ನೊಬ್ಬ ಶ್ರೀಮಂತ ಹುಡುಗನ ಚಕ್ಕ ನೋಡಿ ಏಸಿಯನ್ನು ಗೋಷ್ಠಿಗೆ ಹರಕು ಚಪ್ಪಲೆ ಸರ ಮಾಡಿ ಹಾಕಬೇಕಿತ್ತು ಈ ನಿನ್ನ ನೀಚ ಸಮಾಜದ ಜನ. ಇಷ್ಟೇ ಸಾಕ, ಇನ್ನು ಹೇಳ್ಬೇಕಾ ಈ ನೀಚ ಸಮಾಜದ ಜನ ಮಾಡುವ ಡಾಂಬಿಕ.
ದೂರ ಸರಿದು ನಿಂತು ಮಾತಾಡು ಯುವರಾಜ. ನೋಡು, ದಯವಿಟ್ಟು ನನ್ನನ್ನು ನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡು. ನಿನ್ನ ಕಾಲು ಹಿಡಿದು ಬೇಡಿಕೊಡ್ತೀನಿ.
ನಿನ್ನನ್ನು ಈಗ ಬಿಟ್ಟರೆ ನನ್ನ ಪುರುಷತನಕ್ಕೆ ಅವಮಾನ ರಾಜೇಶ್ವರಿ. ವೇಗದಿಂದ ತೀರಿಸುವ ಈ ನಿನ್ನ ಛಲವನ್ನ ಮನದ ಬಯಕೆನ ಅಲ್ಲಿಯವರ ಕೈ ಬಿಡಲಾರೆ.
ಬೇಡ.
ಈ ಹೆಣ್ಣಿನ ಸುಖ ಪಡೆದೆಂದು ತವಕಪಡಿಸಿದಿತ್ತು ನನ್ನ ಮನ, ಅದರಿಂದ ಸಂತೃಪ್ತಿ ಆಯಿತು.
ಅಯ್ಯೋ ಪಾಪಿ, ನಾನೇನು ನಿನಗೆ ದ್ರೋಹ ಮಾಡಿದೆ ಅಂತ ನನಗೆ ರೀತಿ ಶಿಕ್ಷೆ ಕೊಟ್ಟೆ. ಕೊನೆಗೂ ನಿನ್ನ ಆಸೆಯನ್ನು ಈಡೇರಿಸಿಕೊಂಡು ಬಿಟ್ಟಿಯಲ್ಲ. ಈ ವಿಷಯ ಏನಾದರೂ ನನ್ನ ಮೈದುನರಿಗೆ ಗೊತ್ತಾದ್ರೆ ನಿನ್ನನ್ನು ಕಾಲಲ್ಲಿ ಹಾಕಿ ಸೀಳಿ ಬಿಡ್ತಾರೆ.
ನಿನ್ನನ್ನು ಇಲ್ಲಿಂದ ಜೀವಂತವಾಗಿ ಬಿಟ್ಟರಲ್ವೇ? ನೀನಾಗಿ ನಿನ್ನ ಮೈದನನ್ನು ಎದೆ ಸೀರೆ ಹಾಕಲು ಬರೋದು ಸಿದ್ಧರಾಗ ಸಾಯಲು. ಆಗೋ ಯಮದೂತರು ಕೈ ಮಾಡಿ ಕರಿತಾ ಇದ್ದಾನೆ, ಬೇಗನೆ ಕಳಿಸಿಕೊಡೆಂದು ಬೇಡಿಸಿಕೋ ನಿನ್ನ ಕುಲ ದೇವರನ್ನು.
ಅಯ್ಯೋ ಅಯ್ಯೋ ಅಮ್ಮ, ಸ್ವಾಮಿ, ಅಯ್ಯೋ ಅಮ್ಮ.
ಇನ್ನು ಮುಂದೆ ಈ ರಾಜನ ಮಾತಿಗೆ ಒಪ್ಪಿ ಮೈಸುಖ ನೀಡಿದ್ರೆ ಒಳ್ಳೆಯದು, ಒಪ್ಪದಿದ್ರೆ ಇವರಿಗೂ ಬಂದ ಪರಿಸ್ಥಿತಿ ಅವರಿಗೂ ಕಾದಿರ್ತದೆ, ನೆನಪಿಟ್ಟುಕೊಳ್ಳಿ. ಓ, ಯಾರು ಇತ್ತ ಕಡೆ ಬರ್ತಾ ಕಾಣ್ತದೆ, ಇಲ್ಲಿಂದ ಮರೆಯಾಗೋದೇ ಕ್ಷೇಮ.
ಆ ಹೊತ್ತಿನಿಂದ ಹುಡುಕಾಡ್ತಾ ಇದ್ದೀನಿ. ಅಣ್ಣ ಅತ್ತಿಗೆಯು ಕಟ್ಟಿಗೆ ತರ್ತೇನೆಂದು ಹೇಳಿದ್ದಾರೆ, ಎಲ್ಲಿಯೂ ಕಾಣಿಸ್ತಿಲ್ಲ. ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡಿದರಾಯ್ತು. ಹೋ, ಅಲ್ಲಿ ಯಾರೋ ನರಳುವಾಗಿ ಧ್ವನಿ ಕೇಳ್ತಿದೆ, ಅಲ್ಲೇ ಹೋಗಿ ನೋಡಿದರಾಯ್ತು. ಹೋ ಅತ್ತಿಗೆಮ್ಮ, ಅತ್ತಿಗೆಮ್ಮ, ಏನಿದು ನಿನ್ನ ಸ್ಥಿತಿ ಅತ್ತಿಗೆಮ್ಮ? ಯಾರಿದು ನಿನ್ನ ಸ್ಥಿತಿಗೆ ಅತ್ತಿಗೆಮ್ಮ? ಯಾರಿದು?
ಮೈದುನ, ನೋಡಪ್ಪ, ನೀನು ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ಅದೇನೆಂದು ಹೇಳುತ್ತಿಗಮ್ಮ, ಖಂಡಿತವಾಗಿಯೂ ನಡೆಸಿಕೊಡ್ತೇನೆ.
ನೋಡಪ್ಪ, ನಡೆಸಿಕೊಡ್ತೀನಿ ಅಂತ ನನಗೆ ಭಾಷೆ ಕೊಡ್ಬೇಕು.
ತೆಗೆದು ಗೊತ್ತಮ್ಮ, ಖಂಡಿತವಾಗಿಯೂ ನಡೆಸಿಕೊಡ್ತೇನೆ. ಆದರೆ ನಿನ್ನ ಸ್ಥಿತಿಗೆ ಕಾರಣ ಯಾರೆಂದು ಹೇಳುತ್ತಿಗಮ್ಮ, ಹೇಳು.
ನೋಡಪ್ಪ ಮೈದುನ, ನಿನಗೆ ಏನೇ ಕಷ್ಟ ಬಂದ್ರು ನೀ ನನ್ನ ಅಶೋಕನನ್ನು ಕೈ ಬಿಡ್ಬೇಡಪ್ಪ. ಚೆನ್ನಾಗಿ ನೋಡಿಕೋ, ಇದೇ ನಿನ್ನ ಅತ್ತಿಗೆ ಆಸೆ. ಅಯ್ಯೋ
ಆಯ್ತು ಅಮ್ಮ, ಖಂಡಿತವಾಗಿಯೂ ಚೆನ್ನಾಗಿ ನೋಡ್ತೇನೆ. ಆದರೆ ನಿನ್ನ ಸ್ಥಿತಿಗೆ ತಂದವರು ಯಾರು ಎಂದು ಹೇಳುತ್ತಿಗಮ್ಮ, ಹೇಳು.
ಮೈದುನ, ಬೇರೆ ಯಾರು ಅಲ್ಲಪ್ಪ, ಆ ಚಾಂಡಾಲ ಯುವರಾಜ ನನ್ನ ಶೀಲಗೆಡಿಸಿ ನನ್ನ ಕೊಲೆ ಮಾಡಿ ಹೋಗಿಬಿಟ್ಟ. ಅಯ್ಯೋ ಅಮ್ಮ ಮೈದುನ!
ಎಲೆ ಸಕ್ಕಿನ ಸೊಳೆ ಮಗನೇ ರಾಜ್, ಕೊನೆಗೂ ಕೊನೆಗೂ ನಿನ್ನ ಆಟ ಸಾಧಿಸಿಕೊಂಡೆ ಯಾರ ರಾಕ್ಷಸ. ಲೇ ಮಗನೇ, ಇನ್ನು ಇನ್ನು ಈ ಭೂಮಿಯ ಮೇಲೆ ನಿನಗೆ ಬದುಕಲು ಕಾಲಾವಕಾಶ ಇಲ್ಲ. ಕಳಿಸಿಕೊಂಡು ಬರ್ತೇನೆ ಸಚ್ಚಾಗು ಶ್ರೀಮಂತ ಕೊಂಡಿ ಈ ಯಮನ ಲೋಕದ ದಾರಿಗೆ.
ಯಾಕೆ ಸಾಹೇಬ್ರೇ, ನನ್ನ ತಮ್ಮ ಏನು ತಪ್ಪು ಮಾಡಿರುವೆ?
ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿದ್ದಾನೆ, ಅದಕ್ಕೆ
ಇಲ್ಲ ಸರ್, ಹೆತ್ತ ತಾಯಿ ಅಂತಿರೋ ನನ್ನ ಅತ್ತಿಗೆಯನ್ನು ಖಂಡಿತವಾಗಿಯೂ ನಾ ಕೊಲೆ ಮಾಡಿಲ್ಲ, ಖಂಡಿತವಾಗಿಯೂ ಕೊಲೆ ಮಾಡಿಲ್ಲ ಸರ್, ಕೊಲೆ ಮಾಡಿಲ್ಲ.
ಹೌದು ಸಾಹೇಬ್ರೇ, ಯಾವತ್ತು ಯಾವ ಜೀವಿಗೆ ತೊಂದರೆ ಕೊಟ್ಟವನಲ್ಲ ನನ್ನ ತಮ್ಮ. ನನ್ನ ತಮ್ಮ ನಾವು ಬಿಟ್ಟು ಬಿಡಿ ಸಾಹೇಬ್ರೇ, ನನ್ನ ತಮ್ಮ ನಿರಪರಾಧಿ.
ಇವನೇ ಕೊಲೆ ಮಾಡಿದ್ದಾನೆಂದು ಚಾಕುವಿನ ಕೈಲಿದೆ.
ಇನ್ಸ್ಪೆಕ್ಟರ್ ಹೇಳುವ ಮಾತು ನಿಜವೇನೋ?
ಅಣ್ಣ, ನಿನ್ನ ಪಾದದ ಸಾಕ್ಷಿಯಾಗಿ ಹೇಳ್ತೇನೆ ಅಣ್ಣ, ಖಂಡಿತವಾಗಿಯೂ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿಲ್ಲ ಅಣ್ಣ, ಕೊಲೆ.
ಇವನೇ ಕೊಲೆ ಮಾಡಿದ್ದ ಅಂತ ಊರು ಜನ ನಮಗೆ ಬಂದು ಕಂಪ್ಲೇಂಟ್ ಕೊಟ್ಟಿದೆ, ಅದಕ್ಕೆ ಅರೆಸ್ಟ್ ಮಾಡುದು.
ಏನ ಇನ್ಸ್ಪೆಕ್ಟರ್ ಹೇಳುವ ಮಾತು ನಿಜವೇನೋ?
ಅಣ್ಣ, ಕೂಡಿ ಆಡಿ ಬೆಳೆ ನಿನ್ನ ತಮ್ಮನ ಮೇಲೆಯೂ ನಂಬಿಕೆ ಇಲ್ಲವೇ ನನ್ನ?
ನೀನೇ ಕೊಲೆ ಮಾಡುವುದಲ್ಲೂ ಸುಳ್ಳು ಬೇರೆ ಹೇಳುವ ಮೂರ್ಖ. ಇನ್ನೊಂದು ಸಾರಿ ಅಣ್ಣ ಅಂದು ನುಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ಹಾಕಿ ಬಿಡ್ತೇನೆ.
ಹೊಡೆ ಅಣ್ಣ, ಹೊಡೆ, ನಿನ್ನ ಮನ ತೃಪ್ತಿಯಾಗುವವರೆಗೂ ಹೊಡೆ. ತಂದೆ ಗುರು ಬಸವೇಶ್ವರ ಪಾದ ಸಾಕ್ಷಿಯಾಗಿ ಹೇಳ್ತೇನೆ ಅಣ್ಣ, ಖಂಡಿತವಾಗಿಯೂ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿಲ್ಲ ಅಣ್ಣ, ಕೊಲೆ ಮಾಡಿಲ್ಲ.
ಸರಿ ಹಾಚೆ ದ್ರೋಹಿ, ನನ್ನ ಪಾದ ಮುಟ್ಟುವ ಯೋಗ್ಯತೆ ಸಹ ನಿನಗಿಲ್ಲ.
ಅಣ್ಣ.
ಇನ್ನೊಂದು.